ಸೊ ಪ್ರಸ್ತುತ ಸಮಾಜದಲ್ಲಿ ಮಕ್ಕಳು ಎದುರಿಸುತ್ತಿರ್ತಕ್ಕಂಥ ಸಮಸ್ಯೆಗಳ ಕುರಿತು ಪ್ರತಿ ಜಿಲ್ಲೆಯಲ್ಲೂ ಸಹ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕವನ್ನು ಸಹ ಪ್ರಾರಂಭ ಮಾಡಿದೆ. ಇದರಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಮಕ್ಕಳು, ದೌರ್ಜನ್ಯಕ್ಕೆ ಒಳಗಾದಂತಹ ಮಕ್ಕಳು, ಬಾಲ್ಯ ವಿವಾಹ, ಪೋಕ್ಸೋ, ಬಾಲಕಾರ್ಮಿಕತೆ ಇಂತಹ ಸಮಸ್ಯೆಗೆ ಒಳಗಾದಂತಹ ಮಕ್ಕಳನ್ನ ಗುರುತಿಸಿ ಆ ಸಮಸ್ಯೆಯಿಂದ ಹೊರಬರ್ತಕ್ಕಂಥ ಒಂದು ಹೊರತರಲಿಕ್ಕೆ ಹಾಗೂ ಈ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಒಂದು ಹಿತದೃಷ್ಟಿಯಿಂದ ಪ್ರತಿ ಜಿಲ್ಲೆಯಲ್ಲೂ ಸಹ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಗಳನ್ನು ಪ್ರಾರಂಭ ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ 5 ವಿಭಾಗಗಳಿದೆ. ನಮ್ಮದು ಆನೇಕಲ್ ತಾಲೂಕು, ಬೆಂಗಳೂರು ನಗರ ಪಶ್ಚಿಮ ವಿಭಾಗ ಅಂತ ಕರಿತೀವಿ. ಸೊ ಇಲ್ಲಿ ಯಾವುದೇ ರೀತಿಯಂತ ಮಕ್ಕಳು ದೌರ್ಜನ್ಯಕ್ಕೆ ಒಳಗಾದ್ರೆ ಅಂತಹ ಮಕ್ಕಳು ನಮ್ಮ ಕಚೇರಿಗೆ ಮಾಹಿತಿ ನೀಡಿದ್ರೆ ಅಥವಾ ದೂರು ಸಲ್ಲಿಸಿದ್ರೆ ಆ ಮಕ್ಕಳಿಗೆ ಸಹಕಾರವನ್ನು ಸಹ ನೀಡ್ತೀವಿ. ಬಾಲ್ಯ ವಿವಾಹವನ್ನು ಸಹ ನೀವು ನೋಡ್ತಾ ಇದ್ದೀರಾ, ಬಾಲಕಾರ್ಮಿಕತೆಯನ್ನು ಸಹ ನೋಡ್ತಾ ಇದ್ದೀರಾ. ನಮ್ಮ ಕೋಲಾರ ಈಗ ನಮಗೆ ಕಂಪ್ಲೇಂಟ್ ಮಾಡಿ ಮಕ್ಕಳ ಸಹಾಯವಾಣಿ ಬರ್ತಾ ಇದ್ದೀವಿ. ಮಕ್ಕಳ ಸಹಾಯವಾಣಿ ಮಾಡ್ತೀವಿ. ಯಾರು ಅವ್ರಿಗೆ ಕಾನೂನು ಕ್ರಮ ಸಹ ನಾವು ಅದೇ ರೀತಿಯಾಗಿ ಇವತ್ತು HIV ಸೋಂಕಿಗೆ ಒಳಗಾಗಿರ್ತಕ್ಕಂಥ ಮಕ್ಕಳು, ಅನಾರೋಗ್ಯಕ್ಕೆ ತುತ್ತಾಗಿರ್ತಕ್ಕಂಥ ಮಕ್ಕಳೇನಾದ್ರು ಇದ್ರೆ ಅಂತ ಮಕ್ಕಳಿಗೆ ವಿಶೇಷ ಪಾಲನಾ ಯೋಜನೆ ಇದೆ. ಆ ಸ್ಕೀಮ್ ಮೂಲಕ ನಾವು ಅಂತ ಮಗುವಿಗೆ ಪ್ರತಿ ತಿಂಗಳು 2000 ರೂಪಾಯಿ ಸಹಾಯಧನವನ್ನು ಸಹ ಕೊಡ್ತಾ ಇದ್ದೀವಿ. ಸೊ ಹಂಗಾಗಿ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಶಾಲೆಯಲ್ಲಿ ಕಚೇರಿಗೆ ಭೇಟಿ ನೀಡಿ ಪಡ್ಕೋಬಹುದು. ಸೊ ಈ ರೀತಿಯಾಗಿ ನಾವು ಪ್ರಕಟಣೆ ಸಹ ಮಾಡ್ತಾ ಇದ್ದೀವಿ. ಹಾಗೂ ವಿಶೇಷ ಸ್ಪಾನ್ಸರ್ಶಿಪ್ ಹಾಗೂ ಪ್ರಾಯೋಜಕತ್ವ ಅನ್ನೋದು ಇನ್ನೊಂದು ಸ್ಕೀಮ್ ಇದೆ. ಸೊ ತಂದೆ ತೀರಿಕೊಂಡು ಹೋದಂತಹ ಮಕ್ಕಳು ಇದ್ದು, ಸೊ ಅವರು ತಾಯಿ ಮೇಲೆ ಡಿಪೆಂಡ್ ಆಗಿದ್ದು, ತಾಯಿ ಕೈಲೂ ಸಹ ಈ ಮಗುವನ್ನು ನಾವು ನೋಡ್ಕೊಳಕ್ ಆಗ್ತಾ ಇಲ್ಲ, ಕಷ್ಟ ಇದೆ, ನಾವು ಯಾವುದೋ ಒಂದು ಮಕ್ಕಳ ಪಾಲನಾ ಸಂಸ್ಥೆಯಲ್ಲಿ ನಾವು ಈ ಮಗುನ ಸೇರಿಸ್ತೀವಿ, ನಮ್ಮ ಕೈಲಿ ನೋಡ್ಕೊಳಕ್ ಆಗ್ತಾ ಇಲ್ಲ ಅನ್ನಂಗಿದ್ರೆ ಅಂತ ಮಕ್ಕಳಿಗೆ ನೀವು ಮಗುವನ್ನು ಮಕ್ಕಳ ಪಾಲನಾ ಸಂಸ್ಥೆಯಲ್ಲಿ ಸೇರಿಸೋದು ಬೇಡ, ನಿನ್ನ ಕುಟುಂಬದೊಂದಿಗೆ ಬೆಳೆಸುವಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಪ್ರತಿ ತಿಂಗಳು 4000 ರೂಪಾಯಿ ಸಹಾಯಧನವನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಸೊ ಇವೆಲ್ಲನೂ ಸಹ ನೀವು ಸದುಪಯೋಗ ಪಡಿಸ್ಕೋಬಹುದು. ಹಾಗೂ ನಿಮ್ಮ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಯಾವುದೇ ಮಕ್ಕಳು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಒಳಗಾಗಿದ್ದರೆ ಅಂತಹ ಮಕ್ಕಳು ಸಹ ಈ ರೀತಿ ನಮ್ಮ ಮಕ್ಕಳ ಸಹಾಯವಾಣಿಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ನಮ್ಮಲ್ಲಿ ಆಪ್ತ ಸಮಾಲೋಚಕರು ಅಂತ ಇದ್ದಾರೆ. ನಿಮ್ಮ ಮನೆ ಅಥವಾ ಕಾಲೇಜು ಅಲ್ಲಿಗೆ ಸ್ಥಳಗಳಿಗೆ ಭೇಟಿ ನೀಡಿ ನಿಮಗೆ ಆಪ್ತ ಸಮಾಲೋಚನೆ ಮಾಡಿ ನಿಮ್ಮ ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಕಾರವನ್ನು ಸಹ ನಾವು ನೀಡ್ತೀವಿ. ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಸಹ ನೀವು.